ಏಡಿ ಅಧಿಕಾರಿಗಳು, ನರಬಾಕ ನರಸತ್ತ ರಾಜಕಾರಣಿಗಳು ಇವತ್ತು ರಾಜಭಾರ ಮಾಡೋದ್ರಿಂದ ಈ ಪರಿಸ್ಥಿತಿ ಸೃಷ್ಟಿಯಾಗಿದೆ. ನಿಮ್ಗೆಲ್ಲ ನರ ಇಲ್ವೇನ್ರಿ? siddaramaiah, ಸರ್ಕಾರಿ ಹಣ ಯಾವ ರೀತಿ ಗುಳುಮ್ ಆಗ್ತಾ ಇದೆ, ಗೆದ್ದಂತ ಗ್ರಾಮ ಪಂಚಾಯತಿ ಸದಸ್ಯರುಗಳು ಏನು ಗೆಡ್ಡೆಗೆಣಸು ಕಿತ್ತಾಕ್ತವ್ರೆ, ಏನು ಈ ಸಾಮಾನ್ಯ ಜನ ನೋಡಿ ಓಟ್ ಹಾಕದಂಥ ಜನ ಇಂಥ ಕಚಡ ರಸ್ತೆಯಲ್ಲಿ ಓಡಾಡೋಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಹೋಬಳಿ nanjanagudu.
ಕಸ್ಬಾ ಹೋಬಳಿ, nanjanagudu, ಬ್ಯಾಲಾರುಂಡಿ ನೋಡಿ, ಮೋರಿ ನೀರು ಜಮೀನುಗಳಿಗೆ ಹೋಗಿ ಜಮೀನವರು ಇವತ್ತು ಯಾವ ಪರಿಸ್ಥಿತಿಲಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಇದಕ್ಕೆ ಪರಿಹಾರ ಕೊಡಬೇಕಾದಂಥ ಏಡಿ ಅಧಿಕಾರಿಗಳು, ನರಬಾಕ ಅಧಿಕಾರಿಗಳು, ಸತ್ತ ಪ್ರಜೆಗಳು ಇವರು. ಇವ್ರು ನಿಜವಾಗ್ಲೂ ಇವರು ಸಂವಿಧಾನಬದ್ಧವಾಗಿ ಅಧಿಕಾರಕ್ಕೆ ಬಂದಿಲ್ಲ ಅಂತ ಕಾಣಿಸುತ್ತೆ. ಇವ್ರಿಗೆ ಯಾರಿಗೂ ತಾಕತ್ತು, ದಮ್ಮು, ಧೈರ್ಯ ಇಲ್ದಿರೋದ್ರಿಂದ ಈ ಪರಿಸ್ಥಿತಿಗಳು ಸೃಷ್ಟಿಯಾಗ್ತಾ ಇದೆ.
ನಾವು.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ ಇದು ಬ್ಯಾಲಾರುಂಡಿ ಗ್ರಾಮ, ಕಸ್ಬಾ ಹೋಬಳಿ, nanjangud taluk, mysore ಜಿಲ್ಲೆ. ಈ ಅಜ್ಜಿದು ಮಾಲಮ್ಮ ಅವ್ರದ್ದು ಎಷ್ಟವ ಜಮೀನಿರೋದು? 2 ಎಕರೆ 30 ಗುಂಟೆ ಜಮೀನಿದೆ. ಆ ಕಡೆ ಕೆರೆ ನೀರ್ ಬಂದು ಈ ಸಮಸ್ಯೆ ಸೃಷ್ಟಿಯಾಗಿದೆ. ನೋಡು, ಊರು ಗ್ರಾಮದ ಮೋರಿ ನೀರೆಲ್ಲ. ಬ್ಯಾಲಾರುಂಡಿ, ಕಸ್ಬಾ ಹೋಬಳಿ, nanjangud taluk, mysore ಜಿಲ್ಲೆ. ಈ ಗ್ರಾಮದಲ್ಲಿ ಸದಸ್ಯರು ಇಬ್ರು ಚುನಾವಣೆಯಲ್ಲಿ ಸಂವಿಧಾನಬದ್ಧವಾಗಿ ಆಯ್ಕೆ ಆಗಿದ್ದಾರೆ. ಆಯ್ಕೆಯಾದಂತ ಈ ಜನಪ್ರತಿನಿಧಿಗಳು ಈ ಏನ್ ಸಮಸ್ಯೆ ಆಗಿದೆ ಇಲ್ಲಿ, ಊರ್ ಮೋರಿ ನೀರು ಜಮೀನಿಗೆ ಬರ್ತಾ ಇದೆ. ಈಗ ಜಮೀನಲ್ಲಿ ಜೀವನ ಮಾಡಕ್ ಆಗ್ತಾ ಇಲ್ಲ. 2 ಎಕರೆ ಜಮೀನು ಮಾರಿಕೊಂಡು ಈ ಪರಿಸ್ಥಿತಿಲಿ ಅಂಗ್ಲಾಚ್ಕೊಂಡು ಸರ್ಕಾರವನ್ನ ಬೇಡ ಬೇಡ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂದ್ರೆ ಏಡಿ ಅಧಿಕಾರಿಗಳು, ನರಬಾಕ ನರಸತ್ತ ರಾಜಕಾರಣಿಗಳು ಇವತ್ತು ರಾಜಭಾರ ಮಾಡೋದ್ರಿಂದ ಈ ಪರಿಸ್ಥಿತಿ ಸೃಷ್ಟಿಯಾಗಿದೆ.
ಅಲ್ಲಿ ಕಾಣ್ತಾ ಇಲ್ಲ, ಒಂಚೂರು ಕೆಳಗೆ ನಿಗ್ರಹ.
ಇದು mysore ಜಿಲ್ಲೆ, ನಮ್ಮ mysore ಜಿಲ್ಲಾ ಏನು mysore ಹೃದಯವಂತ ಕನ್ನಡಿಗರ ಬಳಗಕ್ಕಂತ ಸಮಸ್ಯೆ ಬಂದಿದೆ ಅಂದ್ರೆ ಈ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ, ಈ PDO ಏನ್ ಮಾಡ್ತಾ ಇದಾರೆ, ತಹಸೀಲ್ದಾರ್ ಏನ್ ಮಾಡ್ತಾ ಇದಾರೆ, ಜಿಲ್ಲಾ ಪಂಚಾಯತ್ ಅವ್ರು ಏನ್ ಮಾಡ್ತಾ ಇದಾರೆ, ತಾಲೂಕ್ ಪಂಚಾಯತ್ ಅವ್ರು ಏನ್ ನಿಮ್ಗೆಲ್ಲ ನರ ಇಲ್ವೇನ್ರಿ? ನಿಮ್ ಜನ್ಮದ ಬೆಂಕಿ ಹಾಕವ್ರೆ, ನಿಮ್ಗೆ ಧೈರ್ಯ ಇಲ್ವಾ, ದಮ್ಮಿಲ್ವಾ, ತಾಕತ್ತಿಲ್ವಾ? ಹಮ್ಮಿಕೊಂಡ್ ರಾಜೀನಾಮೆ ಕೊಡಿ. ಆಮೇಲೆ ರಾಜೀನಾಮೆ ಕೊಟ್ಬಿಟ್ಟು ಕಳಕೆ ಗಿಳಕೆ ಮಾರ್ಕೊಂಡು ಜೀವನ ಮಾಡ್ರಿ. ಏ ನೊಂದಂತ ಜನರಿಗೆ ನ್ಯಾಯ ಕೊಡಿಸ್ತಿದ್ಮೇಲೆ ನೀ ಯಾವ ಸೀಮೆ ಜನಪ್ರತಿನಿಧಿಗಳ್ರೆ ನೀವು? ಅದ್ಯಾವ ಸೀಮೆ ದೊಣ್ಣೆ ನಾಯಕರೇ ನೀವು? ಆ ರಾಜಕಾರಣಿಗಳು, ಅಧಿಕಾರಿಗಳೇ, ನಿಮಗ್ ನಾಚಿಕೆ ಮಾನ ಮರ್ಯಾದಿಲ್ವಾ? ಸಂವಿಧಾನಬದ್ಧವಾಗಿ ನಿಮ್ ಜನ್ಮದ ಬೆಂಕಿ ಹಾಕ ಮಹಾತ್ಮ ಗಾಂಧಿ ಅವ್ರ ಫೋಟೋ ಹಾಕೊಂಡಿದ್ರಿ, ಹಿಂದ್ಗಡೆ ಸುಭಾಷ್ ಚಂದ್ರ ಅವ್ರ ಫೋಟೋ ಹಾಕೊಂಡಿದ್ರಿ, ಅಂಬೇಡ್ಕರ್ ಅವ್ರ ಫೋಟೋ ಹಾಕೊಂಡಿದ್ರಿ. ಇವ್ರ ಫೋಟೋಗಳು ಹಾಕೊಂಡು ವೇದಿಕೆ ಮೇಲೆ ಆ ಸೀಟ್ ಆ ಸ್ಥಾನದಲ್ಲಿ ಕೂತಿದ್ರಲ್ಲಪ್ಪ, ಆ ಪವಿತ್ರವಾದಂತ ಮಹನೀಯರಿಗೆ ಇದನ್ನ ನೀವು ಕೊಡ್ತಾ ಇರೋದು. ಏ ಅವಿವೇಕ ಅಧಿಕಾರಿಗಳೇ, ನರಬಾಕ ರಾಜಕಾರಣಿಗಳೇ, ನಿಮ್ಗೆ ನಿಜವಾಗ್ಲೂ ಮಾನ ಮರ್ಯಾದೆ ಇದ್ರೆ, ಸಂವಿಧಾನಬದ್ಧವಾಗಿ ಆಯ್ಕೆ ಆಗಿದ್ರೆ, ಈ ಸಂವಿಧಾನಕ್ಕೆ ಗೌರವ ಕೊಡೋ ಅಂತ ಅಧಿಕಾರಿಗಳು ರಾಜಕಾರಣಿಗಳು ನೀವಾಗಿದ್ರೆ ಈ ಕೂಡಲೇ ಈ ಬ್ಯಾಳರುಂಡಿ ಗ್ರಾಮದಲ್ಲಿ ಏನು ಈ ಮಾಲಮ್ಮನ ಸಮಸ್ಯೆ ಆಗಿದೆ, ಈ ಸಮಸ್ಯೆಯನ್ನ ಅತಿ ಶೀಘ್ರದಲ್ಲಿ ನೀವು ಪರಿಹಾರ ಕೊಡಿಸ್ಬೇಕು. ಸರ್ಕಾರ ಏನ್ರಿ ಮಾಡ್ತಾ ಇದೆ ಸರ್ಕಾರ?
siddaramaiah ದಕ್ಷ ಅಧಿಕಾರಿ, ಪ್ರಾಮಾಣಿಕ ಜನನಾಯಕ ಅಂತ ನಾವೆಲ್ಲ ಆಯ್ಕೆ ಮಾಡಿದೀವಲ್ಲ, siddaramaiah ಗಮನಕ್ಕೆ ತಗೊಬನ್ರಿ. ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ಯಾರು? ಜಿ ಪರಮೇಶ್ವರ್ ಅವರು. ತಗೊಂಬನ್ನಿ ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರು ಗಮನಕ್ಕೆ. ಬೇಕಾದಷ್ಟು ಒಂದು ವರ್ಷಕ್ಕೆ 3,10,000 ಕೋಟಿ ನಮ್ಮ ಸರ್ಕಾರದ ತೆರಿಗೆ ಹಣ ಅಂತ siddaramaiah ಹೇಳಿದ್ದಾರೆ. ಅದೆಲ್ಲ ಎಲ್ಗೋಯ್ತಾ ಇದ್ರಪ್ಪ? ಎಲ್ಗೋಯ್ತಾ ಇದ್ರ್ಯಾ? ಏ ಏಡಿ ಅಧಿಕಾರಿಗಳೇ, ದಯಮಾಡಿ ಈ ಕೂಡಲೇ ನಾವೇನು mysore ಹೃದಯವಂತ ಕನ್ನಡಿಗರ ಬಳಗದಿಂದ ಬಂದು ಸಾಮಾಜಿಕ ಜಾಲತಾಣದ ಮುಖಾಂತರ ಹಾಗೂ ಮಾಧ್ಯಮಗಳ ಮುಖಾಂತರ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಇಲ್ಲ ಅಂದ್ರೆ ರಾಜೀನಾಮೆ ಕೊಟ್ಬಿಟ್ಟು ಮನೇಲಿರಿ, ಇಲ್ಲ ಕಾನೂನು ಬದ್ಧವಾಗಿ ಕೆಲಸ ಮಾಡಿ.